ಜಿಲ್ಲಾಡಳಿತ ಮತ್ತೆ ನಮ್ಮ ತಾಲೂಕು ಕಚೇರಿ ವತಿಯಿಂದ ಈಗ ಎಲ್ಲ ನಮ್ಮ ಮುಜರಾಯಿ ದೇವಸ್ಥಾನಗಳೇನಿದೆ, A grade temple, B grade temple ಮತ್ತೆ ಸಿ ಗ್ರೇಡ್ ಟೆಂಪಲ್ಗಳು ಎಲ್ಲ ಕೂಡ ಎಲ್ಲರಿಗೂ ಒಂದು ಮುಕ್ತವಾದ ಪ್ರ ಪ್ರವೇಶ ಇದೆ ಅಂತ ಹೇಳ್ಬಿಟ್ಟು ನಾವು ಮುಜರಾಯಿ ಇಲಾಖೆ ಆ, ಕಡೆಯಿಂದ ಮತ್ತೆ ಆ ನಮ್ಮ ಆಡಳಿತದ ಕಡೆಯಿಂದ ಬೋರ್ಡ್ನ ಹಾಕ್ತಾ ಇದೀವಿ. ಇದು ನಾವಿಲ್ಲಿ ಚಾಲನೆಯನ್ನ ಕೊಡ್ತಾ ಇದೀವಿ ಈ ದಿನ. ಈ ದೇವಸ್ಥಾನ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಎಲ್ರಿಗೂ ಕೂಡ ಮುಕ್ತವಾದ ಅವಕಾಶ ಇದೆ. ಯಾವುದೇ ರೀತಿ ಜಾತಿ, ಧರ್ಮ, ಲಿಂಗ ಯಾವುದೇ ಭೇದ ಇಲ್ಲದೆ ಎಲ್ರು ಕೂಡ, ಜನನು ಕೂಡ ಒಂದು ಆ ಮೌಢ್ಯ, ಮೂಢಾಚಾರ, ಅವರಲ್ಲಿರುವಂತ ಒಂದು ಏನು ಕಟ್ಟುಪಾಡುಗಳನ್ನ ಬಿಟ್ಟು ಮುಕ್ತವಾಗಿ ಬಂದು ಎಲ್ಲ ನಾವೆಲ್ಲ ಒಂದು ಅಂತ ಏನ್ ನಮ್ದು ಆ, ಜಾತ್ಯತೀತವಾಗಿ ನಾವು ಇದು ಭಾರತ ಅಂತ ಹೇಳ್ತೀವಿ, ಅದು ನಿಜ ರೂಪಕ್ಕೆ ಬರ್ಬೇಕು ಅಂದ್ರೆ ಎಲ್ರು ನಮ್ದೆಲ್ಲ ಇದೊಂದು ಸಣ್ಣ ಸಣ್ಣ ಹೆಜ್ಜೆ. ಹಾಗಾಗಿ ಈ ಒಂದು ಇದಕ್ಕೆ ನೀವೆಲ್ರೂ ಕೈಗೂಡಿಸ್ಬೇಕು. ಗ್ರಾಮಸ್ಥರು ಕೂಡ ಇದೊಂದು ಅರಿವಿಗೆ ಬರ್ಬೇಕು. ನ ಎಲ್ಲಾ ಜಾತಿಗಳು ಸೇರಿ ಮುಕ್ತ ಪ್ರವೇಶ ಮಾಡಿ ಯಾವುದೇ ರೀತಿ ತಾರತಮ್ಯ ಇಲ್ದಂಗೆ ಒಂದು ಒಗ್ಗಟ್ಟಿನಿಂದ ಒಗ್ಗೂಡ್ಕೊಂಡು ಹೋಗ್ಬೇಕು. ಸೊ ಅದೇ ಎಲ್ಲರ ಆಶಯ. ಹಾಗಾಗಿ ಈ ದಿನ ನಮ್ ಜೊತೆ ನಮ್ಮ ಎ ಸಿ ಮೇಡಮ್ ಇದ್ದಾರೆ, ಹಾಗೆ ನಮ್ಮ Arivu Shivappa ಅವರಿದ್ದಾರೆ, ವಿಜಯಣ್ಣ ಅವರಿದ್ದಾರೆ, ನಮ್ಮ ಉಳಿದಂಗೆ ಮುಖಂಡರು, ಗ್ರಾಮಸ್ಥರು ಕೂಡ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ನಮ್ಮ ಮುಜರಾಯಿ ತಹಶೀಲ್ದಾರ್ ಶ್ರೀನಿವಾಸ್ ಅವರಿದ್ದಾರೆ, ಅವ್ರದ್ದು ಕೂಡ ಒಂದು ಬಹಳ ಅವರ ಒಂದು ಇಂಟ್ರೆಸ್ಟ್ ಇಂದ ಇದೊಂದು ನಡೀತಾ ಇದೆ. ಸೊ ನಾವೆಲ್ಲರೂ ಕೂಡ ಇದನ್ನೇ ಆಶಿಸ್ತೀವಿ. ತಾವು ಎಲ್ಲರೂ ಸಹಕರಿಸ್ಬೇಕು ಅಂತ ಕೇಳ್ಕೊತೀವಿ. ಧನ್ಯವಾದಗಳು.